AKASHVANI DHARWAD. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಮಂಡಿಸಿದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಬಜೆಟ್ ಕುರಿತು ಪ್ರತಿಕ್ರಿಯೆಗಳು.
ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ದು, ಈ ಮೂಲಕ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ಕೀರ್ತಿಗೆ ಅವರು ಪಾತ್ರರಾಗಿದ್ದಾರೆ.
ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಜೆಟ್ ಮಂಡನೆ ಮಾಡಿದರು. ಆಯಾ ಕ್ಷೇತ್ರವಾರು, ಅದರಲ್ಲೂ ಮಧ್ಯಮ ವರ್ಗದವರ ಕೃಷಿ ಕ್ಷೇತ್ರ, ದಿನನಿತ್ಯ ಬಳಕೆ ವಸ್ತುಗಳು ಸೇರಿದಂತೆ ಇನ್ನಿತರ ಪ್ರಮುಖ ವಸ್ತುಗಳ ಮೇಲಿನ ದರ ಇಳಿಸುವ ನಿರೀಕ್ಷೆಗಳನ್ನು ಈಡೇರಿಸಿದ್ದಾರೆ.
ರಾಜ್ಯಗಳಿಗೆ ಐವತ್ತು ವರ್ಷಗಳ ಅವಧಿಗೆ ಬಡ್ಡಿರಹಿತವಾಗಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳ ನೆರವನ್ನು ಮೂಲಸೌಕರ್ಯ ಅಭಿವೃದ್ಧಿಗೆ ನೀಡುವುದಾಗಿ ನಿರ್ಮಲಾ ಸೀತಾರಾಮನ್ ತಮ್ಮ ಬಜೆಟ್ನಲ್ಲಿ ಘೋಷಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಯೋಜನೆಯನ್ನು ಮೊದಲ ಬಾರಿಗೆ ಜಾರಿಗೆ ತರಲಾಗಿತ್ತು. ಅದರ ಯಶಸ್ಸಿನ ಆಧಾರದ ಮೇಲೆ ಎರಡನೇ ಯೋಜನೆಯನ್ನು ಎರಡು ಸಾವಿರ ಇಪ್ಪತ್ತೈದರಿಂದ ಎರಡು ಸಾವಿರ ಮೂವತ್ತಕ್ಕೆ ವಿಸ್ತರಿಸಲಾಗಿದೆ. ಹೊಸ ಯೋಜನೆಗಳಿಗಾಗಿ ಹತ್ತು ಲಕ್ಷ ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ ಎಂದಿದ್ದಾರೆ. ಹನ್ನೆರಡು ಲಕ್ಷದವರೆಗೆ ಆದಾಯ ತೆರಿಗೆ ಇರುವುದಿಲ್ಲ. ಸೊನ್ನೆಯಿಂದ ನಾಲ್ಕು ಲಕ್ಷದವರೆಗೆ ಆದಾಯ ಹೊಂದಿದವರಿಗೆ ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. ನಾಲ್ಕರಿಂದ ಎಂಟು ಲಕ್ಷದವರೆಗೆ ಆದಾಯ ಹೊಂದಿದವರಿಗೆ ಶೇಕಡಾ ಐದರಷ್ಟು ತೆರಿಗೆಯನ್ನು ವಿಧಿಸಲಾಗಿದೆ. ಎಂಟರಿಂದ ಹನ್ನೆರಡು ಲಕ್ಷದವರೆಗೆ ಆದಾಯ ಹೊಂದಿದವರಿಗೆ ಶೇಕಡಾ ಹತ್ತರಷ್ಟು ಆದಾಯ ತೆರಿಗೆಯನ್ನು ವಿಧಿಸಲಾಗಿದೆ. ಹನ್ನೆರಡರಿಂದ ಹದಿನಾರು ಲಕ್ಷದವರೆಗೆ ಆದಾಯ ಹೊಂದಿದವರಿಗೆ ಶೇಕಡಾ ಹದಿನೈದರಷ್ಟು ಆದಾಯ ತೆರಿಗೆಯನ್ನು ವಿಧಿಸಲಾಗಿದೆ. ಹದಿನಾರರಿಂದ ಇಪ್ಪತ್ತು ಲಕ್ಷದವರೆಗೆ ಆದಾಯ ಹೊಂದಿದವರಿಗೆ ಶೇಕಡಾ ಇಪ್ಪತ್ತರಷ್ಟು ಆದಾಯ ತೆರಿಗೆಯನ್ನು ವಿಧಿಸಲಾಗಿದೆ. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೆ ಆದಾಯ ಹೊಂದಿದವರಿಗೆ ಶೇಕಡಾ ಇಪ್ಪತ್ತೈದರಷ್ಟು ಆದಾಯ ತೆರಿಗೆಯನ್ನು ವಿಧಿಸಲಾಗಿದೆ.
ಹಿರಿಯ ನಾಗರಿಕರಿಗೆ ಒಂದು ಲಕ್ಷ ರೂಪಾಯಿಗಳವರೆಗೆ ಟಿಡಿಎಸ್ ವಿನಾಯಿತಿ ನೀಡಲಾಗಿದೆ. ಆದಾಯ ಮೂಲದಿಂದ ತೆರಿಗೆ ಸಂಗ್ರಹ ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ವಿದೇಶದಿಂದ ರವಾನಿಸುವ ಹಣದ ಮೇಲಿನ ಟಿಡಿಎಸ್ ಕಡಿತ ಮಾಡಲಾಗಿದೆ. ಕ್ಯಾನ್ಸರ್, ಅಪರೂಪದ ಕಾಯಿಲೆಗಳಿಗೆ ಸಂಬಂಧಿಸಿದ ಮೂವತ್ತಾರು ಔಷಧಿಗಳಿಗೆ ಆಮದು ಮೇಲಿನ ಅಬಕಾರಿ ಸುಂಕದಿಂದ ರಿಯಾಯಿತಿ ನೀಡಲಾಗಿದೆ.
ಎಲ್ಲಾ ಸರ್ಕಾರಿ ಶಾಲೆಗಳಿಗೂ ಬ್ರಾಡ್ಬ್ಯಾಂಡ್ ಸಂಪರ್ಕ, ಜಲಜೀವನ ಮಿಷನ್ ಯೋಜನೆ ಇನ್ನಷ್ಟು ವಿಸ್ತರಣೆ ಮಾಡಲಾಗಿದೆ. ವಿಮಾ ಕ್ಷೇತ್ರದಲ್ಲಿ ಶೇಕಡಾ ನೂರರಷ್ಟು ವಿದೇಶಿ ಹೂಡಿಕೆಗೆ ಅವಕಾಶ ಕಲ್ಪಿಸಲಾಗಿದೆ. ಸಾರ್ವಜನಿಕ ಬ್ಯಾಂಕುಗಳ ಮೂಲಕ ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚಿನ ಸೌಲಭ್ಯಗಳ ವಿಸ್ತರಣೆ ಮಾಡಲಾಗಿದೆ.
ಪ್ರವಾಸೋದ್ಯಮಕ್ಕೆ ಒತ್ತು ನೀಡಲಾಗಿದೆ. ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಐವತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಉತ್ತೇಜನ ನೀಡಲಾಗುವುದು. ಹೋಟೆಲ್ ನಿರ್ಮಾಣ ಹಾಗೂ ಇತರ ಮೂಲ ಸೌಕರ್ಯಗಳಿಗೆ ಒತ್ತು ನೀಡಲಾಗುವುದು. ಮುದ್ರಾ ಯೋಜನೆ ಮೂಲಕವೂ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸಲಾಗಿದೆ.
ಇದೇ ಸಂದರ್ಭದಲ್ಲಿ ಡಾ ರಾಘವೇಂದ್ರ ಹಾರ್ಜೋಳ್ಕರ್ ಅವರು ಕೇಂದ್ರ ಬಜೆಟ್ ಕುರಿತು ತಮ್ಮ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ನಾನು ಡಾಕ್ಟರ್ ರಾಘವೇಂದ್ರ ಹಜೋಳ್ಕರ್, ಅರ್ಥಶಾಸ್ತ್ರ ವಿಭಾಗ, ಕೆಎಲ್ಇ ಸೊಸೈಟಿಯ ಲಿಂಗರಾಜ್ ಕಾಲೇಜ್ ದಿಂದ. ಇವತ್ತಿನ ಬಜೆಟ್ ಏನ್ ಪ್ರೆಸೆಂಟ್ ಮಾಡಿದ್ರು ನಮ್ಮ ಫೈನಾನ್ಸ್ ಮಿನಿಸ್ಟರ್, ಸೊ ಮಿಡಲ್ ಕ್ಲಾಸ್ಗೆ ಬಹಳಷ್ಟು ಬೆನಿಫಿಟ್ಸ್ ಕೊಟ್ಟಿದಂಗೆ ಕಾಣಿಸ್ತಾ ಇದೆ. ಯಾಕಂತಂತಂದ್ರೆ relaxation in ಇನ್ಕಮ್ ಟ್ಯಾಕ್ಸ್ ಅಂತ ಹೇಳ್ಬೋದು. ಬಹಳಷ್ಟು ಜನರದು ಎಕ್ಸ್ಪೆಕ್ಟೇಷನ್ಸ್ ಕೂಡ ಮುಂಚೆಯಿಂದ ಇದ್ರ ಮೇಲೆ ಇತ್ತು, ಇಂಥ ಒಂದು ಡಿಸಿಷನ್ ಗವರ್ಮೆಂಟ್ ತಗೊಳ್ತಿದೆ ಅಂತ ಅನ್ಕಿರಿ. ಪ್ರತಿ ಸರ್ತಿ ಏನಾಗ್ತಾ ಇತ್ತು, ಬಜೆಟ್ ಪ್ರೆಸೆಂಟ್ ಮಾಡಿದಾಗ ಬಹಳಷ್ಟು ವ್ಯತ್ಯಾಸ ನಾವು ನೋಡ್ತಾ ಇರಲಿಲ್ಲ. ಸೊ ಈ ಸರ್ತಿ ಬಜೆಟ್ ನಲ್ಲಿ ಇದೊಂದು ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ಟ್ವೆಲ್ ಲ್ಯಾಕ್ ರುಪೀಸ್ ತನಕ ಯಾರ್ದು ಇನ್ಕಮ್ ಇದೆ ಅವ್ರದ್ದು ಟ್ಯಾಕ್ಸ್ ಝೀರೋ ಅಂತ ಹೇಳಿದ್ದಾರೆ. ಸೊ ಅವ್ರು ಏನು ಟ್ಯಾಕ್ಸ್ ಕಟ್ಟೋದು ಬೇಕಾಗಲ್ಲ ಅಂತ ಹೇಳಿದ್ದಾರೆ. ಈ ಗವರ್ಮೆಂಟ್ ಮುಂದೆ ಬಹಳಷ್ಟು ಸವಾಲಿತ್ತು. So unemployment day by day increase ಆಗುವಂತ ಹೋಗೋದ್ರಿಂದ ಸೊ ಈ ಬಜೆಟ್ ನಲ್ಲಿ ಅದಕ್ಕೆ government specifically M S M E sectors ಗೆ ಬಹಳ ಫೋಕಸ್ ಮಾಡಿದ್ದಾರೆ. ಎಂಎಸ್ಎಂಇ ಸೆಕ್ಟರ್ಸ್ ನಲ್ಲಿ ಫೋಕಸ್ ಮಾಡೋದ್ರಿಂದ ಇದರಿಂದ ನಮಗೆ ಗೊತ್ತಾಗುತ್ತೆ they are completely you know focused in terms of employment creation ಅಂತ ಅನ್ಕಿರಿ. ಇಲ್ಲಿ ten thousand crore rupees entrepreneurs ಗೆ ಕೊಡ್ತಾ ಇದ್ದಾರೆ. ಸೊ ಇದರಿಂದ obviously M S M E sector ಮತ್ತಷ್ಟು ಬಹಳ ವೇಗವಾಗಿ ಡೆವಲಪ್ ಆಗುತ್ತೆ. ಸ್ಟ್ರೀಟ್ ವೆಂಡರ್ಸ್ ಗೆ credit card which is again you know based on U P I linked ಅಂತ ಅಂತ ಹೇಳಿದ್ದಾರೆ. U P I linked credit cards issue ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೊಂದು ಸ್ಕೀಮು, ಇದೊಂದು ಬೆನಿಫಿಟ್ ಸ್ಟ್ರೀಟ್ ವೆಂಡರ್ಸ್ ಸಿಕ್ಕಿದ್ರೆ ಅವ್ರು ಡೇ ಟು ಡೇ ಟ್ರಾನ್ಸಾಕ್ಷನ್ಸ್ ಮಾಡ್ಲಿಕ್ಕೆ ಅವ್ರಿಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಆಮೇಲೆ ಅವ್ರ ಬಿಸ್ನೆಸ್ ಕೂಡ ಬಹಳ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಗೆ ಜಗತ್ತ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ರೆ so in terms of purchasing raw materials ಆಗಿರ್ಬೋದು, ಇಲ್ಲಾಂದ್ರೆ ಒಂದ್ ಯಾವ್ದೋ ಒಂದು ಹೊಸ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಅವರಿಗೆ ಫೈನಾನ್ಸ್ ಗೆ ಮತ್ತೆ ಬ್ಯಾಂಕ್ ಕಡೆ ಹೋಗೋದು ಬೇಕಾಗಲ್ಲ. ಯಾಕಂದ್ರೆ ಆ ಕ್ರೆಡಿಟ್ ಕಾರ್ಡ್ ಇರೋದ್ರಿಂದ so they can make those purchases very easily. So ಇದರಿಂದ ಕೂಡ ಬಹಳಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸ್ ಮೇಲೆ ಮೊದಲಿಂದ ಫೋಕಸ್ ಗವರ್ಮೆಂಟ್ ಇದೆ. ಸೊ ಇದು ಸತ್ಯ ನಾವು ನೋಡೋದಾಯ್ತಂತಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಬಹಳಷ್ಟು ಫೋಕಸ್ ಮಾಡಿದ್ದಾರೆ. ಓವರ್ ಆಲ್ ನಾನು ಬಜೆಟ್ ಅನಾಲಿಸಿಸ್ ಮಾಡಬೇಕಾದ್ರೆ okay I feel that you know this time properly ಏನ್ ರಿಕ್ವೈರ್ಡ್ ಇತ್ತು ಜನರಿಗೆ, ಜನರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಗವರ್ಮೆಂಟ್ ಕಡೆ ಅಂತ ಆ ರೀತಿಲೇ ಬಜೆಟ್ ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಅನ್ಕಿರಿ ನಾವು ಕನ್ಕ್ಲೂಡ್ ಮಾಡಬಹುದು.
ಇನ್ನೋರ್ವರಾದ ಕೆನರಾ ಬ್ಯಾಂಕಿನ ನಿವೃತ್ತ ಹಿರಿಯ ಪ್ರಬಂಧಕರಾದ ಪ್ರಹ್ಲಾದ್ ಕೌಸಾಳ್ ಅವರು ಕೇಂದ್ರ ಬಜೆಟ್ ಕುರಿತು ತಮ್ಮ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ನಾನು ಪ್ರಹ್ಲಾದ್ ಕೌತಾಳ್ ಅಂತ, ನಿವೃತ್ತ ಕೆನರಾ ಬ್ಯಾಂಕಿನ ಹಿರಿಯ ಪ್ರಬಂಧಕ. ಸಂಬಳದಾರರು, ಪಿಂಚಣಿದಾರರು ಮತ್ತೆ ಮಧ್ಯಮ ವರ್ಗದವರಿಗೆ ಒಳ್ಳೆಯ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿಗಳವರೆಗಿನ ಆದಾಯದವರಿಗೆ ಆದಾಯ ತೆರಿಗೆ ಕಟ್ಟುವ ಅವಶ್ಯಕತೆ ಇಲ್ಲ. It's a good sign. ಹಾಗೂ ಹನ್ನೆರಡು ಲಕ್ಷಕ್ಕೆ ಮೇಲ್ಪಟ್ಟು ಆದಾಯ ಇರುವವರಿಗೆ ಮತ್ತೆ ಬೇರೆ ಬೇರೆ ಸ್ಲ್ಯಾಬ್ಸ್ ಗಳನ್ನ ಸೂಚಿಸಿದ್ದಾರೆ. ಎರಡನೇ ಅಂಶ ನಾನು ನೋಡಿದ್ದು, ಹಿರಿಯ ನಾಗರಿಕರಿಗೆ ಟಿಡಿಎಸ್ ಲಿಮಿಟ್ ಅಂತ ಡೆಪಾಸಿಟ್ಸ್ ಮೇಲೆ ಏನೋ ಒಂದು ಬಡ್ಡಿ ಬರುತ್ತೆ, ಆ ಬಡ್ಡಿಗೆ ಟ್ಯಾಕ್ಸ್ ಡಿಡಕ್ಟೆಡ್ ಅಟ್ ಸೋರ್ಸ್ ಅಂತ ಏನ್ ಕರಿತೇವೆ, ಅದು ಮೊದಲು ಐವತ್ತು ಸಾವಿರ ಇತ್ತು, ಈಗ ಅದನ್ನ ಒಂದ್ ಲಕ್ಷದವರೆಗೆ ಏರಿಕೆ ಮಾಡ್ಲಿಕ್ಕೆ ಪ್ರಪೋಸ್ ಮಾಡಿದ್ದಾರೆ. ಹಾಗೇನೆ ಥ್ರೆಶೋಲ್ಡ್ ಲಿಮಿಟ್ ಆನ್ ರೆಂಟ್ ಅಂತ ಕರಿತೀವಿ. ಬಾಡಿಗೆ ನಮ್ಗೆ ಏನಾದರೂ ಆದಾಯ ಇದ್ರೆ ಅದು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಮೊದಲಿತ್ತು, ಈಗ ಅದನ್ನ ಆರು ಲಕ್ಷ ರೂಪಾಯಿವರೆಗೆ ಏರಿಸಿದ್ದಾರೆ. ಆರು ಲಕ್ಷ ರೂಪಾಯಿವರೆಗೆ ನಮಗೆ ರೆಂಟ್ ರಿಸೀವ್ ಆಗ್ತಿದ್ರೆ ಅದ್ರ ಮೇಲೆ ಬಾಡಿಗೆ ಕೊಡುವವರು ಟಿಡಿಎಸ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೇನೆ ಎಲ್ ಆರ್ ಎಸ್ ಅಂತ ಕರಿತೇವೆ, ಲಿಬರಲೈಸ್ಡ್ ರೆಮಿಟೆನ್ಸ್ ಸ್ಕೀಮ್ ಅಂತ. ವಿದೇಶಗಳಿಗೆ ಏನಾದರೂ ಅಕಸ್ಮಾತ್ ಹಣ ಕಳಿಸೋದಿದ್ರೆ ಮೊದಲು ಏಳು ಲಕ್ಷ ರೂಪಾಯಿ ಲಿಮಿಟ್ ದಾಟಿದ್ರೆ ಅದೊಂದು ಟಿ ಸಿ ಎಸ್ ಅಂತ ಹೇಳಿ ಒಂದು ಸ್ಕೀಮ್ ಇತ್ತು, ಹತ್ತು percent tax collected at source ಅಂತ. ಸೊ ಅದು ಈಗ ಆ ಥ್ರೆಶೋಲ್ಡ್ ಲಿಮಿಟ್ ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಮಾಡಿದ್ದಾರೆ. ಅಕಸ್ಮಾತ್ ನಮ್ಮ ಹತ್ತಿರ ಸಂಬಂಧಿಗಳಿಗೆ ಏನಾದರೂ ನಾವು ಇಲ್ಲಿಂದ ಹಣ ಕಳಿಸುವಂತಹ ಸಂದರ್ಭ ಬಂದಾಗ ಮೊದಲೇನು ಏಳು ಲಕ್ಷಕ್ಕೆ ಟ್ಯಾಕ್ಸ್ ಡಿಡಕ್ಟ್ ಮಾಡ್ತಿದ್ರು, ಈಗ ಹತ್ತು ಲಕ್ಷದವರೆಗೂ ಏರಿಕೆ ಆಗಿದೆ. ಹಾಗಾಗಿ ಮಧ್ಯಮ ವರ್ಗ ಮತ್ತು ಸಂಬಳದಾರರು ಪೆನ್ಷನ್ ತಗೊಳ್ಳೋರಿಗೆ ಇದು ಬಜೆಟ್ ತುಂಬಾ ಆಶಾದಾಯಕವಾಗಿದೆ. ಅದಲ್ಲದೆ ಈ ಎಂಎಸ್ಎಂಇ ಸೆಕ್ಟರ್ ನಲ್ಲಿ ಈ ಸಲ ಏನೋ ಅದೊಂದು ಹೊಸ ಸ್ಕೀಮ್ ಮಾಡಿದ್ದಾರೆ. ಐದು ಲಕ್ಷ ವಿಮೆನ್ ಎಂಟರ್ಪ್ರೆನ್ಯೂರ್ಸ್ ಅಂತ ಕರೀತಾರೆ ಎಸ್ ಸಿ ಎಸ್ ಟಿ ಕ್ಯಾಟಗರಿನಲ್ಲಿ, ಅವರಿಗೆ ಹೊಸ ಯೋಜನೆಗಳು ಹಾಗೂ adding seventy five thousand medical seats during next five years ಅಂತ ಐಐಟಿ ಸೀಟ್ಸ್ ಗಳಲ್ಲಿ ಕೂಡ ಮುಂದಿನ ವರ್ಷಗಳ ಹೆಚ್ಚಳವನ್ನ ತೋರಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಹೋಮ್ ಸ್ಟೇ ಅಂತ ಅದನ್ನ ಮುದ್ರಾ ಸ್ಕೀಮ್ ಅಡಿಯಲ್ಲಿ ತರ್ತಾ ಇದ್ದಾರೆ. ಇನ್ಶೂರೆನ್ಸ್ ಸೆಕ್ಟರ್ ನಲ್ಲಿ ಒಂದು foreign direct investment F D I ಅಂತ ಏನ್ ಕರಿತೇವೆ, ಅದು ಎಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಿದ್ದು ನೂರು ಪರ್ಸೆಂಟ್ ವರೆಗೆ ಮಾಡಿದ್ದಾರೆ. ವಿತ್ ಆಲ್ these things ನನ್ಗನ್ಸುತ್ತೆ budget ಆಶಾದಾಯಕವಾಗಿದೆ. ಮುಂದಿನ ವರ್ಷದಲ್ಲಿ ದೇಶ ಒಳ್ಳೆಯ ಆರ್ಥಿಕ ಪ್ರಗತಿಯನ್ನು ಸಾಧಿಸುವ ಒಂದು ಸ್ಪಷ್ಟ ಸೂಚನೆಗಳು ಇದರಲ್ಲಿವೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕಿ ಅನಸೂಯ ಹಿರೇಮಠ್ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನಾನು ಅನಸೂಯ ಹಿರೇಮಠ್, ಅರ್ಥಶಾಸ್ತ್ರ ಉಪನ್ಯಾಸಕಿ, ಸರಕಾರಿ ಪದವಿ ಪೂರ್ವ ಕಾಲೇಜು, ಶಹಾಪುರ್, ಬೆಳಗಾವಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಮಹಿಳೆಯರಿಗೆ ಇರುವ ಅಂಶಗಳನ್ನ ತಿಳಿಯೋದಾದ್ರೆ, ಈ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ಎಸ್ಸಿ ಎಸ್ಟಿ ಮಹಿಳಾ ಉದ್ಯಮಿಗಳಿಗಾಗಿಯೇ ತೆರೆದಿರಿಸಲಾಗಿದೆ. ಅಂದ್ರೆ ಇದರಲ್ಲಿ ಸುಮಾರು ಐದು ಸಾವಿರಕ್ಕಿಂತಲೂ ಹೆಚ್ಚು ಎಸ್ಸಿ ಎಸ್ಟಿ ಮಹಿಳಾ ಉದ್ಯಮಿಗಳು ಇದರಿಂದ ಪ್ರಯೋಜನವನ್ನ ಪಡೆಯಬಹುದು. ಪ್ರತಿ ಮೊದಲ ಬಾರಿಗೆ ಸಾಲ ಪಡೆಯುವಂತಹ ಮಹಿಳೆಯರಿಗಾಗಿ ತಲಾ ಎರಡು ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದೆ. ಇದರಿಂದ ವಿಶೇಷವಾಗಿ ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗುವರಲ್ಲದೆ ಮಹಿಳೆಯರಿಗಾಗಿಯೇ ಹೆಚ್ಚು ಉದ್ಯೋಗಾವಕಾಶಗಳನ್ನ ಒದಗಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಇದನ್ನ ಹೆಚ್ಚಿಸುವಲ್ಲಿ ಗಮನ ಹರಿಸಲಾಗಿದೆ. ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ ಅಡಿಯಲ್ಲಿ ಉತ್ಪಾದಕತೆಯನ್ನ ಹೆಚ್ಚಿಸುವುದು, ಅದರಲ್ಲಿಯೂ ಬೇಳೆಕಾಳುಗಳ ಉತ್ಪಾದಕತೆಯನ್ನ ಹೆಚ್ಚಿಸುವಲ್ಲಿ ಗಮನ ಹರಿಸಲಾಗಿದೆ. ಇನ್ನು ಮಿಷನ್ ಫಾರ್ ಕಾಟನ್ ಪ್ರೊಡಕ್ಟಿವಿಟಿ ಈ ಯೋಜನೆಯನ್ನ ವಿಸ್ತರಣೆ ಮಾಡಿರೋದ್ರಿಂದ ಕಾಟನ್ ಇಂಡಸ್ಟ್ರಿಯಲ್ಲಿ ಹೆಚ್ಚು ಕೆಲಸ ಮಾಡ್ತಕ್ಕಂತಹವರು ಅಂತಂದ್ರೆ ಮಹಿಳೆಯರು ಇರ್ತಾರ. ಇದರಿಂದ ಕೂಡ ಮಹಿಳೆಯರಿಗೆ ಹೆಚ್ಚು ಉದ್ಯೋಗಾವಕಾಶಗಳು ದೊರೆಯಬಹುದು. ಮಹಿಳೆಯರ ಕಿಸಾನ್ ಕ್ರೆಡಿಟ್ ಕಾರ್ಡಿನ ಸಾಲದ ಪ್ರಮಾಣವನ್ನ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಸುವುದರಿಂದ ಬಡತನದ ಪ್ರಮಾಣ ಕಡಿಮೆಯಾಗಿ ಮಹಿಳೆಯರಿಗೆ ಸಾಕ್ಷರತೆ, ವಿವಿಧ ಕ್ಷೇತ್ರಗಳಲ್ಲಿ ಅವರನ್ನ ತಮ್ಮನ್ನ ತಾವು ತೊಡಗಿಸಿಕೊಳ್ಳಿಕ್ಕೆ ಇದು ಸಹಕಾರಿಯಾಗಬಹುದು ಅಂತ ನನ್ನ ಅನಿಸಿಕೆ.
ಧಾರವಾಡದ ಪ್ರಗತಿಪರ ರೈತರಾದ ಸಿದ್ದೇಶ್ವರ್ ರೋಣದ್ ಕೇಂದ್ರ ಸರ್ಕಾರದ ಎರಡ್ ಸಾವಿರ ಇಪ್ಪತ್ತೈದು ಎರಡ್ ಸಾವಿರ ಇಪ್ಪತ್ತಾರರ ಬಜೆಟ್ ಕುರಿತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನಾನು ಸಿದ್ದೇಶ್ವರ್ ರೋಣದ್, ಪ್ರೋಗ್ರೆಸಿವ್ ಫಾರ್ಮರ್. ಸೀತಾರಾಮನ್ ಅವರ ಬಜೆಟ್ ನೋಡಿದೆ ಅಗ್ರಿಕಲ್ಚರ್ ಬಗ್ಗೆ. ಅವರು Total one point seven crore budget ಅನ್ನ ರೈತರಿಗೆ ಅನೌನ್ಸ್ ಮಾಡಿದ್ದಾರೆ. ಅವರು ಅಗ್ರಿಕಲ್ಚರ್ ನ ಫಸ್ಟ್ ಇಂಜಿನ್ ಅಂತ ಅನೌನ್ಸ್ ಮಾಡಿದ್ರು. ದೇಶದಲ್ಲಿ ಈ ಪ್ರೊಡಕ್ಷನ್ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಾರೆ. ಈ ಪಲ್ಸಸ್, ಆಮೇಲೆ Prime Minister Kisan Yojana, then water management, then ಈ ಮೇಜ್ ಪ್ರೊಡಕ್ಷನ್ ನಲ್ಲಿ ಬೆಳೆ ಬಗ್ಗೆ, ಆಮೇಲೆ ಕ್ಲೈಮೇಟ್ ಸಪೋರ್ಟ್ಗೆ, ಮತ್ತೆ ಲೋನ್ ಅನೌನ್ಸ್ ಮಾಡಿದ್ದಾರೆ ರೈತರಿಗೆ ಮೂರರಿಂದ ಐದು ಲಕ್ಷ ರೂಪಾಯಿ. ಅದು ಒನ್ ಪಾಯಿಂಟ್ ಏಟ್ ಕ್ರೋರ್ ರೈತರಿಗೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಯಾರ. ಕಾಟನ್ ಪ್ರೊಡಕ್ಷನ್ ಹೆಚ್ಚು ಮಾಡ್ರಿ ಅಂತ ಹೇಳ್ಯಾರ. ಅದಕ್ಕೆ ಸಪೋರ್ಟ್ ಅನೌನ್ಸ್ ಮಾಡ್ಯಾರ ಸೀತಾರಾಮನ್ ಅವರು. ಇದು ಎಲ್ಲಕ್ಕಿಂತ important to get quality seeds, ಅಂದ್ರೆ ಬೀಜಗಳೇನಿದಾವು ಒಳ್ಳೆ ಬೀಜಗಳನ್ನ ತಯಾರು ಮಾಡುವ ಸಲುವಾಗಿ ಒಂದು ನ್ಯಾಷನಲ್ ಮಿಷನ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಇದು one point seven lakh cover ಆಗುತ್ತೆ ಅಂತ ಹೇಳ್ಯಾರ ಅವರು. ಇದನ್ನೆಲ್ಲ ನೋಡಿದ್ರೆ ರೈತರ ಬಗ್ಗೆ ಬಹಳ ಕಾಳಜಿ ಹೊಂದಿದ್ದಾರೆ. ಇದರಿಂದ ರೈತರಿಗೆ ಸಪೋರ್ಟ್ ಆಗುತ್ತೆ. ಅವರಿಗೆ ನಾನು ಧಾರವಾಡ ನಮ್ಮ ರೈತರ ಪರವಾಗಿ ವಂದನೆ ಮತ್ತೆ ಅಭಿನಂದನೆಗಳನ್ನ ಹೇಳ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ಕಲಬುರಗಿಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಸಚಿವರಾದ ಆರ್ಆರ್ ಬಿರಾದರ್ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನಾನು ಆರ್ ಆರ್ ಬಿರಾದರ್, ಕುಲಸಚಿವರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ, ಕಲಬುರಗಿ. ಹಣಕಾಸು ಮಂತ್ರಿಯಾದ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಬಡವರು, ಯುವಕರು, ರೈತರು ಮತ್ತು ಮಹಿಳೆಯರನ್ನು ಗಮನದಲ್ಲಿಟ್ಟುಕೊಂಡು ಬಡತನ ಮುಕ್ತ ಭಾರತ, ಉತ್ತಮ ಗುಣಮಟ್ಟದ ಶಿಕ್ಷಣ ಪೂರೈಕೆ ಹಾಗೂ ಆರೋಗ್ಯದ ಪೂರೈಕೆ, ಉದ್ಯೋಗ ಸೃಷ್ಟಿ, ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಮತ್ತು ಕೃಷಿ ಉತ್ಪಾದನೆಯನ್ನು ಇನ್ನಷ್ಟು ಹೆಚ್ಚಿಸಲು ಈ ಸಲದ ಮುಂಗಡಪತ್ರದಲ್ಲಿ ಹೆಚ್ಚಿನ ಹಣಕಾಸು ನೆರವು ನೀಡುವುದರ ಮೂಲಕ ಅನೇಕ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಈ ಸಲದ ಮುಂಗಡಪತ್ರದಲ್ಲಿ ಕೃಷಿಯು ನಮ್ಮ ದೇಶದಲ್ಲಿ ಅಭಿವೃದ್ಧಿಯ ಯಂತ್ರವಾಗಿದ್ದು, ಕೃಷಿ ಉತ್ಪಾದನೆ ಹೆಚ್ಚಿಸಲು, ಕೃಷಿ ಬೆಳೆಗಳ ವೈವಿಧ್ಯೀಕರಣ ಮಾಡಲು, ನೀರಾವರಿ ಸೌಲಭ್ಯಗಳನ್ನು ಪೂರೈಕೆ ಮಾಡಲು ಹಾಗೂ ಕೃಷಿ ಉತ್ಪನ್ನಗಳ ಸಂಗ್ರಹಣೆಯನ್ನು ಹೆಚ್ಚಿಸಲು ಪ್ರಧಾನಮಂತ್ರಿ ಧನ ಧಾನ್ಯ ಕೃಷಿ ಯೋಜನೆ ಜಾರಿಗೊಳಿಸಲು ಘೋಷಣೆ ಮಾಡಿದ್ದಾರೆ. ಇದು ಕೂಡ ಒಂದು ಒಳ್ಳೆಯ ಕ್ರಮ ಆಗಿದೆ ಅಂತ ನಾನು ಹೇಳ್ತೇನೆ. ಗ್ರಾಮೀಣಾಭಿವೃದ್ಧಿಯನ್ನು ಬಲಪಡಿಸಲು, ಅಂದರೆ ಕೃಷಿಯಲ್ಲಿ ಹೆಚ್ಚು ಉದ್ಯೋಗ ಸೃಷ್ಟಿಸಲು, ಹೆಚ್ಚಿನ ಬಂಡವಾಳ ತೊಡಗಿಸಲು ಮತ್ತು ಸೂಕ್ತವಾದ ತಂತ್ರಜ್ಞಾನವನ್ನು ಬಳಸಿಕೊಂಡು ಕೃಷಿ ಹೆಚ್ಚಿನ ಉತ್ಪಾದನೆಯನ್ನು ಸಾಧಿಸಲು ಗ್ರಾಮೀಣ ಸಮೃದ್ಧಿ ಮತ್ತು ಸ್ಥೈರ್ಯ ಕಾರ್ಯಕ್ರಮ ಅನುಷ್ಠಾನಗೊಳಿಸಲು ಘೋಷಣೆ ಮಾಡಿದ್ದಾರೆ. ಇದು ಬಹಳ ಅತ್ಯಂತ ಉಪಯೋಗಕಾರಿಯಾಗಲಿದೆ ಎಂದು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಗ್ರಾಮೀಣ ಪ್ರದೇಶದ ಸಣ್ಣ, ಅತಿ ಸಣ್ಣ ರೈತರಿಗೆ, ಕೃಷಿ ಕಾರ್ಮಿಕರಿಗೆ, ಬಡವರಿಗೆ, ಯುವಕರಿಗೆ ತುಂಬಾ ಸಹಾಯಕಾರಿಯಾಗಲಿದೆ. ಯಾಕಂದ್ರೆ ಇದರಿಂದ ಸಾಕಷ್ಟು ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿದೆ. ಆ ಮೂಲಕ ಆ ಜನರ ಆದಾಯವನ್ನು ಹೆಚ್ಚಾಗಿ ಅವರ ಜೀವನ ಮಟ್ಟ ಸುಧಾರಣೆ ಆಗಲಿದೆ. ಜೊತೆಗೆ ದ್ವಿದಳ ಧಾನ್ಯ, ತರಕಾರಿ, ಹಣ್ಣು, ಹಂಪಲ ಮತ್ತು ಹತ್ತಿ ಉತ್ಪಾದನೆ, ಮೀನುಗಾರಿಕೆ ಈ ಸಲದ ಒಂದು ಮುಂಗಡ ಪತ್ರದಲ್ಲಿ ಹೆಚ್ಚಿನ ಒಂದು ಒತ್ತು ನೀಡಲಾಗಿದೆ.
ಅರ್ಥಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ತನುಜಾ ರೋಕಡೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನಾನು ತನುಜಾ ರೋಕಡೆ, ಸಹಾಯಕ ಪ್ರಾಧ್ಯಾಪಕಿ, ಅರ್ಥಶಾಸ್ತ್ರ ವಿಭಾಗ, ಜೆಎಸ್ಎಸ್ ಕಾಲೇಜ್, ಧಾರವಾಡ. ಎಂಟನೇ ಬಾರಿ ಬಜೆಟ್ ಮಂಡನೆ ಮಾಡಿರುವ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸಮಾಜದ ವಿವಿಧ ವರ್ಗಗಳ ನಿರೀಕ್ಷೆಗಳನ್ನು ತಲುಪಲು ಪ್ರಯತ್ನಿಸಿದ್ದಾರೆ. ಶಿಕ್ಷಣ, ಆರೋಗ್ಯ, ಕೃಷಿ, ಮಹಿಳೆ, ಮಧ್ಯಮ ವರ್ಗ, ಎಐ, ಮೂಲಸೌಕರ್ಯ ಹೀಗೆ ಹಲವಾರು ವಲಯಗಳ ವಿಶೇಷವಾದ ಅಭಿವೃದ್ಧಿಗಾಗಿ ಸೌಲಭ್ಯಗಳನ್ನು ನೀಡಲಾಗಿದೆ. ತೆರಿಗೆಗಳಲ್ಲಿ ಗಮನಾರ್ಹ ಸುಧಾರಣೆ ಮಾಡಲಾಗಿದ್ದು, ಬೇರೆ ಬೇರೆ ತೆರಿಗೆ ಪಾವತಿ ಮಾಡುವ ತೆರಿಗೆದಾರರಿಗೆ ಸ್ವಲ್ಪ ನಿರಾಳತೆ ಸಿಕ್ಕಿದೆ. ಈ ಬಜೆಟ್ ಸಾಮಾನ್ಯರ ಮೇಲೆ ಮಹತ್ತರ ಪರಿಣಾಮ ಬೀರುವ ಹಲವು ಪ್ರಸ್ತಾವನೆಗಳನ್ನು ಹೊಂದಿದ್ದು, ಅದರಲ್ಲಿ ಮೊಟ್ಟ ಮೊದಲು ಕೃಷಿಕರಿಗೆ ನೀಡಿದ ವಿಶೇಷ ಕೊಡುಗೆ ಎಂದರೆ ಕಡಿಮೆ ಕೃಷಿ ಇಳುವರಿ ಇರುವ ದೇಶದ ನೂರು ಜಿಲ್ಲೆಗಳಲ್ಲಿ ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಪಿಎಂ ಧನಧಾನ್ಯ ಯೋಜನೆ ಜಾರಿಗೊಳಿಸಲಾಗುತ್ತಿದ್ದು, ಇದರಿಂದ ಒಂದು ಪಾಯಿಂಟ್ ಏಳು ಕೋಟಿ ರೈತರಿಗೆ ಲಾಭವಾಗಲಿದೆ. ತರಕಾರಿ, ಹಣ್ಣು, ದ್ವಿದಳ ಧಾನ್ಯ, ಎಣ್ಣೆಕಾಳುಗಳ ಕೃಷಿಯಲ್ಲಿ ಆತ್ಮನಿರ್ಭರತೆ ಸಾಧಿಸಲು ಆರು ವರ್ಷ ಅವಧಿಯ ಯೋಜನೆಯನ್ನು ರೂಪಿಸಲಾಗುವುದು. ಇತ್ತೀಚೆಗೆ ಪೌಷ್ಟಿಕಾಂಶದ ದೃಷ್ಟಿಯಿಂದ ಮಹತ್ವದ ಸ್ಥಾನ ಪಡೆಯುತ್ತಿರುವ ಮಖಾನ ಬೆಳೆಯ ಉತ್ಪಾದನೆ, ಸಂಸ್ಕರಣೆ ಮತ್ತು ಮಾರಾಟಕ್ಕಾಗಿ ಬಿಹಾರದಲ್ಲಿ ಮಖಾನಾ ಬೋರ್ಡ್ ಸ್ಥಾಪನೆ ಮಾಡಲಾಗುವುದು. ಇದು ರೈತರು ಮತ್ತು ಅದನ್ನು ಬಳಕೆ ಮಾಡುತ್ತಿರುವ ಜನರು ಇಬ್ಬರಿಗೂ ಅನುಕೂಲವಾಗಲಿದೆ. ಹೈಬ್ರಿಡ್ ಬೀಜ, ರಸಗೊಬ್ಬರಗಳ ಉತ್ಪಾದನೆಯ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲಾಗಿದ್ದು, ಮುಖ್ಯವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ನ ಸಾಲ ಮಿತಿಯನ್ನು ಮೂರರಿಂದ ಐದು ಲಕ್ಷಕ್ಕೆ ಏರಿಸಲಾಗಿದೆ. ಇದು ಕೃಷಿಕರಿಗೆ ಸಕಾಲದಲ್ಲಿ ಸಾಕಷ್ಟು ಸಾಲ ಸಿಗುವ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಇನ್ನು ಮಹಿಳೆಯರಿಗಾಗಿ ಐದು ಲಕ್ಷ ನವೋದ್ಯಮಿ ಮಹಿಳೆಯರಿಗೆ ಎರಡು ಕೋಟಿಯವರೆಗೆ ಟರ್ಮ್ ಲೋನ್ ಅನ್ನು ನೀಡುವ ಪ್ರಸ್ತಾವನೆ ಮಾಡಲಾಗಿದ್ದು, ಇದು ಆರ್ಥಿಕ ಚಟುವಟಿಕೆಗಳಲ್ಲಿ ಮಹಿಳಾ ಪಾಲುದಾರತ್ವವನ್ನು ಹೆಚ್ಚಿಸುವ ನಿರೀಕ್ಷೆ ಇದೆ. ಚರ್ಮೋತ್ಪನ್ನ, ಮತ್ಸ್ಯೋದ್ಯಮ, ಆಟಿಕೆ ಸಾಮಾನುಗಳ ತಯಾರಿಕೆಗೆ ವಿಶೇಷ ಅನುದಾನ ನೀಡಲಾಗಿದ್ದು, ಪರಿಣಾಮ ಇಪ್ಪತ್ತೆರಡು ಲಕ್ಷ ಉದ್ಯೋಗ ಸೃಷ್ಟಿಯ ನಿರೀಕ್ಷೆ ಇದೆ. ಇನ್ನು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಎಐ ಅಂದರೆ ಕೃತಕ ಬುದ್ಧಿಮತ್ತೆಯ ಬಳಕೆಗಾಗಿ ಐದುನೂರು ಕೋಟಿ ರೂಪಾಯಿಯನ್ನು ತೆಗೆದಿಡಲಾಗಿದ್ದು, ಭವಿಷ್ಯಕ್ಕಾಗಿ ಭಾರತವನ್ನು ಅನುಗೊಳಿಸುವಲ್ಲಿ ಇದು ಮಹತ್ತರ ಪಾತ್ರ ವಹಿಸಲಿದೆ. ಗಿಗ್ ಕೆಲಸಗಾರರಿಗೆ ಪ್ರಧಾನಮಂತ್ರಿ ಆರೋಗ್ಯ ವಿಮೆ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಜಲಜೀವನ್ ಮಿಷನ್ ಅನ್ನು ಶೇಕಡಾ ನೂರರಷ್ಟು ವಿಸ್ತರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಪ್ರವಾಸೋದ್ಯಮಕ್ಕೆ ವಿಶೇಷ ಅನುದಾನವನ್ನು ಘೋಷಿಸಲಾಗಿದೆ. ಐಐಟಿ ವಿದ್ಯಾರ್ಥಿಗಳಿಗೆ ಸಂಶೋಧನೆಗಾಗಿ ಫೆಲೋಶಿಪ್, ಜಿಲ್ಲಾಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಡೇ ಕೇರ್ ಸೆಂಟರ್ಗಳ ಸ್ಥಾಪನೆ, ಅಲ್ಲದೆ ಕ್ಯಾನ್ಸರ್ ಔಷಧಿಗಳಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದ್ದು, ಕ್ಯಾನ್ಸರ್ ರೋಗಿಗಳಿಗೆ ಇದು ವರದಾನವಾಗಲಿದೆ. ಈ ಬಜೆಟ್ನ ಮುಖ್ಯ ಆಕರ್ಷಣೆ ಎಂದರೆ ವೈಯಕ್ತಿಕ ಆದಾಯ ತೆರಿಗೆಯಲ್ಲಿ ಆದ ಬದಲಾವಣೆ. ವಾರ್ಷಿಕ ಹನ್ನೆರಡು ಲಕ್ಷದವರೆಗಿನ ಆದಾಯದ ಮೇಲೆ ಯಾವುದೇ ಪರ್ಸನಲ್ ಇನ್ಕಮ್ ಟ್ಯಾಕ್ಸ್ ಇರುವುದಿಲ್ಲ. ಆದರೆ ಈ ಆದಾಯ ಬಂಡವಾಳ ಗಳಿಕೆಯನ್ನು ಅಂದರೆ ಕ್ಯಾಪಿಟಲ್ ಗೇನ್ ಅನ್ನು ಹೊಂದಿರಬಾರದು. ಇದರಿಂದ ಪ್ರತಿ ತೆರಿಗೆದಾರ ಸರಾಸರಿ ಎಂಬತ್ತು ಸಾವಿರ ರೂಪಾಯಿವರೆಗಿನ ಹಣವನ್ನು ಉಳಿತಾಯ ಮಾಡಬಹುದು. ಇದರಿಂದ ಜನರ ಕೈಯಲ್ಲಿ ಹಣ ಹೆಚ್ಚಳವಾಗಿ, ಅದರಿಂದ ಅವರ ಅನುಭೋಗದ ವೆಚ್ಚದಲ್ಲಿ ಹೆಚ್ಚಳವಾಗಿ ದೇಶದ ಒಟ್ಟು ಆದಾಯ ಹೆಚ್ಚಾಗುವ ನಿರೀಕ್ಷೆ ಇದೆ. ಇದನ್ನು ನಾವು ಅರ್ಥಶಾಸ್ತ್ರದಲ್ಲಿ ಮಲ್ಟಿಪ್ಲೈಯರ್ ಎಫೆಕ್ಟ್ ಎಂದು ಕರೆಯುತ್ತೇವೆ. ಇದು ಜಾಗತಿಕ ವಿದ್ಯಮಾನಗಳಲ್ಲಿ ಆಗುತ್ತಿರುವ ಬದಲಾವಣೆಯಿಂದ ಭಾರತವನ್ನು ರಕ್ಷಿಸಲು ಒಂದು ಮಹತ್ತರ ಕ್ರಮವಾಗಿರಬಹುದು. ಒಟ್ಟಾರೆಯಾಗಿ ಈ ಆಯವ್ಯಯ ಜನಪರ ಮತ್ತು ಆರ್ಥಿಕತೆ ಪರ ಎರಡನ್ನೂ ಸರಿದೂಗಿಸುವ ಯತ್ನ ಮಾಡಿದೆ ಎನ್ನುವುದು ನನ್ನ ಅಭಿಪ್ರಾಯ.
ಇದೇ ಸಂದರ್ಭದಲ್ಲಿ ಧಾರವಾಡದ ಸಿಎ ಸುಮಲತಾ ಪಾಟೀಲ್ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನನ್ನ ಹೆಸರು ಸಿ ಎ ಸುಮಲತಾ ಪಾಟೀಲ್. ನಾನು ಧಾರವಾಡದಿಂದ ಮಾತಾಡ್ತಿರೋದು. First of all, I would like to congratulate our finance minister Nirmala Sitharaman, who presented this budget for the eighth consecutive time, and she is the only finance minister who has achieved this milestone. Many congratulations to her. ಕೃಷಿ ವಲಯದಲ್ಲಿ ಒಂದು ಹೊಸ ಪ್ರೋಗ್ರಾಮ್ ಅನ್ನು ಲಾಂಚ್ ಮಾಡಲಾಗುತ್ತೆ, ಪಿಎಂ ಧನಧಾನ್ಯ ಕೃಷಿ ಯೋಜನಾ, which will cover hundred districts with low productivity. ಇದರಿಂದ ಒನ್ ಪಾಯಿಂಟ್ ಸೆವೆನ್ ಕ್ರೋರ್ ಫಾರ್ಮರ್ಸ್ಗೆ ಬೆನಿಫಿಟ್ ಆಗುತ್ತೆ. ಅಂದರೆ ಪಂಚಾಯತ್ ಲೆವೆಲ್ನಲ್ಲಿ ಸ್ಟೋರೇಜ್ ಯೂನಿಟ್ಸ್ ಅನ್ನು ಜಾಸ್ತಿ ಮಾಡಲಾಗುತ್ತೆ. ಇನ್ನು ಕೃಷಿ ವಲಯದಲ್ಲಿ ಇನ್ನೊಂದು ಘೋಷಣೆ ಏನ್ ಮಾಡಲಾಗಿದೆ ಅಂದ್ರೆ, ಕಿಸಾನ್ ಕಾರ್ಡ್ ಮಿತಿಯನ್ನು ಮೂರರಿಂದ ಐದು ಲಕ್ಷಕ್ಕೆ ರೈತರ ಅನುಕೂಲಕ್ಕಾಗಿ ಜಾಸ್ತಿ ಮಾಡಿದ್ದಾರೆ.
ಕೇಂದ್ರ ಸರ್ಕಾರದ ಬಜೆಟ್ ಕುರಿತು ಬೆಂಗಳೂರಿನ ವಿನಾಯಕ ಪೈ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ನನ್ನ ಹೆಸರು ವಿನಾಯಕ್ ಅಂತ. ನಾನು ಪೀಪಲ್ ಟ್ರೀ ಹಾಸ್ಪಿಟಲ್ ಸಿಒ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಬೆಂಗಳೂರಲ್ಲಿ. ಹಣಕಾಸು ಸಚಿವರು ಬಜೆಟ್ ಭಾಷಣದಲ್ಲಿ ಹಲವಾರು ಯೋಜನೆಗಳನ್ನ ಘೋಷಿಸಿದ್ದಾರೆ. ಸಾರ್ವಜನಿಕರಿಂದ ಹಿಡಿದು ಕಾರ್ಪೊರೇಟ್ ಜಗತ್ತಿನವರೆಗೂ ಎಲ್ಲರೂ ಈ ಬಜೆಟ್ ಕಾಯ್ತಾ ಇದ್ರು. ಹಣದುಬ್ಬರ ಮತ್ತು ತೆರಿಗೆಯ ಜೊತೆಗೆ ಮಧ್ಯಮ ವರ್ಗಕ್ಕೂ ಸರ್ಕಾರ ತುಂಬಾ ಸಿಹಿ ಸುದ್ದಿ ನೀಡಿದೆ ಅಂತ ಈ ಬಜೆಟ್ ನ ಅನಾಲಿಸಿಸ್ ಮಾಡಿದಾಗ ಹೇಳ್ಬೋದು. ಈ ಬಜೆಟ್ಸ್ ನ ಹೈಲೈಟ್ಸ್ ಏನಾಗಿದೆ ಅಂದ್ರೆ, ಹೊಸ ಟ್ಯಾಕ್ಸ್ ಲೆಕ್ಕಾಚಾರ ನೋಡಿದ್ರೆ ಈಗ ಹನ್ನೆರಡು ಲಕ್ಷದವರೆಗೂ ಟ್ಯಾಕ್ಸ್ ಇಲ್ಲ, ಅಂದ್ರೆ ಜೀರೋ ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಇದರಿಂದ ಜನರ ಕೈಯಲ್ಲಿ ತುಂಬಾ ದುಡ್ಡು ಉಳಿಲಿದೆ. ಅದರಿಂದ ವಾಪಸ್ ನಾವು ಅದನ್ನ ಖರ್ಚು ಮಾಡಿದ್ಮೇಲೆ, ಖರ್ಚು ಮಾಡ್ತಾ ಇರ್ಬೇಕಾದ್ರೆ ಐಟಮ್ಗಳ ಮೇಲೆ ಟ್ಯಾಕ್ಸ್ ಬರುತ್ತೆ. ಅದರಿಂದ ಗವರ್ಮೆಂಟ್ ರೆವಿನ್ಯೂ ಜನರೇಟ್ ಮಾಡುವಂತ ಪ್ಲಾನ್ ಮಾಡ್ತಾ ಇದೆ. ಇದು ಮಧ್ಯಮ ವರ್ಗಕ್ಕೆ ತುಂಬಾ ಸಹಾಯಕಾರಿ ಬಜೆಟ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇವಿ ಕಾರ್ಗಳು, ಇವಿ ಬೈಕ್ಗಳು ಇನ್ನಷ್ಟು ಅಗ್ಗವಾಗಿವೆ. ಮೊಬೈಲ್ ಫೋನ್ಗಳು ಅಗ್ಗವಾಗಿವೆ. ಎಲ್ ಇ ಡಿ ಟಿವಿಗಳ ಬೆಲೆ ಕಡಿಮೆ ಆಗ್ತಾ ಇದೆ, ಇವು ಅಗ್ಗವಾಗ್ತಾ ಇದೆ. ಆಲ್ಮೋಸ್ಟ್ ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬಾ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಆಲ್ಮೋಸ್ಟ್ ಒಂದೂವರೆ ಲಕ್ಷ ಕೋಟಿ ರೂಪಾಯಿನ ಅವ್ರ ಸಲುವಾಗಿ ಅಂತ ಮೀಸಲಾಗಿಡ್ತಾ ಇದ್ದಾರೆ. ಸೊ ಬೀದಿ ವ್ಯಾಪಾರಿಗಳು, ಆನ್ಲೈನ್ ಮತ್ತು ನಗರ ಕೆಲಸ ಕಾರ್ಯಕರು, ಗುರುತಿನ ಕಾರ್ಡು ಮತ್ತು ಈ ಶ್ರಮ ಪೋರ್ಟಲ್ ಅಲ್ಲಿ ನೋಂದಣಿ ಹೊಂದವರು, ಇವರಿಗೆಲ್ಲ ಇದರಿಂದ ತುಂಬಾ ಸಹಾಯ ಆಗ್ತಾ ಇದೆ. ಟಿಡಿಎಸ್ ಅನ್ನ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಏರಿಸಿದ್ದಾರೆ. ಇದರಿಂದ ಹಿರಿಯ ನಾಗರಿಕರಿಗೆ ತುಂಬಾ ಲಾಭವಾಗಲಿದೆ. ಅದ್ರ ಜೊತೆಗೆ ಟಿಸಿಎಸ್ ಮಿತಿನ ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಏರಿಸಿದ್ದಾರೆ. ಸೊ ಇದರೆಲ್ಲದ್ರಿಂದ ನಾರ್ಮಲ್ ಆಗಿ ಹಿರಿಯ ನಾಗರಿಕರಿಗೆ ಇದರ ಲಾಭ ತುಂಬಾ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಔಷಧದಲ್ಲಿ ನೀವು ಇವತ್ತು ನೋಡಿದ್ರೆ ಮೂವತ್ತಾರು ಕ್ಯಾನ್ಸರ್ ಔಷಧ ಮೇಲಿನ ಆಮದು ಶುಲ್ಕನ ರದ್ದು ಮಾಡಿದ್ದಾರೆ. ಪ್ಲಸ್ ಆರು ಅತ್ಯವಶ್ಯಕ ಔಷಧಗಳ ಮೇಲಿನ ಆಮದು ಶುಲ್ಕನ ರದ್ದು ಮಾಡಿದ್ದಾರೆ. ಅದ್ರ ಜೊತೆಗೆ ಕೆವೈಸಿ ಸೇವೆಗಳ ಸರಳೀಕರಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಅದರ ನಂತರ ಹೊಸ ಆದಾಯ ತೆರಿಗೆ ಮಸೂದೆ ಮಂಡನೆ ಆಗ್ತಾ ಇದೆ. ಸೊ ಇದರೆಲ್ಲದರಿಂದ ಉತ್ತಮವಾದ ಬಜೆಟ್ ಬಂದಿದೆ ಅಂತ ನಾವು ಹೇಳ್ಬೋದು. ಅದ್ರ ಜೊತೆಗೆ ಇಂಡಿಯಾ ಮೇಡ್ ಅಂದ್ರೆ ಮೇಕ್ ಇನ್ ಇಂಡಿಯಾ ಬ್ರ್ಯಾಂಡ್ ಅಲ್ಲಿ ಆಟಿಕೆಗಳ ತಯಾರಿಕೆಗೆ ಒತ್ತು ಕೊಡ್ತಾ ಇದ್ದಾರೆ. ಇನ್ನು ಎಂಎಸ್ಎಂಇ ವರ್ಗೀಕರಣಕ್ಕೆ ಅವರು ಹೂಡಿಕೆ ಮತ್ತು ವಹಿವಾಟು ಮಿತಿಗಳನ್ನ ಹೆಚ್ಚಳ ಮಾಡ್ತಲಾಗಿದ್ದಾರೆ. ಯುವಕರಿಗೆ ಉದ್ಯೋಗವನ್ನ ಸೃಷ್ಟಿಸುವ ವಿಶ್ವಾಸವನ್ನು ಸಹ ಈ ಬಜೆಟ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆಯ ಉತ್ತಮ ಜನಪ್ರಿಯ ಬಜೆಟ್ ಅನ್ನ ಈ ಸಲ ಗೌರ್ಮೆಂಟ್ ಕೊಟ್ಟಿದೆ ಅಂತ ಹೇಳ್ಬೋದು.
ಸಂಸತ್ತಿನಲ್ಲಿ ನಿನ್ನೆ ವಿತ್ತ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದ ಬಜೆಟ್ನಲ್ಲಿ ಕೃಷಿಗಾಗಿ ಸಲ್ಲಿಸಿದ ಪ್ರಸ್ತಾವನೆಗಳು ಕುರಿತಂತೆ ತಮ್ಮ ಅನಿಸಿಕೆಗಳನ್ನು, ಮಾಹಿತಿಯನ್ನು ನೀಡಲಿದ್ದಾರೆ ಹಾವೇರಿ ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ಕುಲಸಚಿವರಾಗಿರುವ ಪ್ರೊಫೆಸರ್ ಎಸ್ ಟಿ ಬಾಗಲಕೋಟಿ ಅವರು.
ಮಾನ್ಯ ಹಣಕಾಸು ಸಚಿವರು ಭಾರತವನ್ನು ವಿಕಸಿತ ಭಾರತವನ್ನಾಗಿ ಮಾಡಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಕೃಷಿಯು ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಅನ್ನೋದನ್ನು ಮನಗಂಡು ಕೃಷಿಯ ಈಗಿನ ಜ್ವಲಂತ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು ಉತ್ತಮವಾದ ನೀಲನಕ್ಷೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ಅಂದರೆ ತಪ್ಪಾಗುವುದಿಲ್ಲ. ಮುಖ್ಯವಾಗಿ ಕೃಷಿಯ ಉತ್ಪಾದಕತೆಯನ್ನು ಹೆಚ್ಚಿಸುವುದು, ರೈತರು ಬೆಳೆಯುವ ಬೆಳೆಗಳನ್ನು ವೈವಿಧ್ಯೀಕರಣ ಮಾಡಿ ಕೃಷಿಯ ಆದಾಯ ಬಹಳ ಹೆಚ್ಚು ಕಡಿಮೆ ಆಗೋದನ್ನು ತಪ್ಪಿಸುವುದು, ಅಲ್ಲದೆ ಕೊಯ್ಲೋತ್ತರ ತಂತ್ರಜ್ಞಾನವನ್ನು ಪಂಚಾಯಿತಿ ಮಟ್ಟದಲ್ಲಿ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸಿಗುವಂತೆ ಮಾಡುವುದು, ನೀರಾವರಿಯನ್ನು ವಿಸ್ತರಿಸುವುದು, ಅಲ್ಲದೆ ರೈತರಿಗಾಗಿ ದೀರ್ಘಾವಧಿ ಮತ್ತು ಅಲ್ಪಾವಧಿ ಸಾಲ ಸೌಲಭ್ಯಗಳನ್ನು ವಿಸ್ತರಿಸುವುದು ಮತ್ತೆ ಹಲವು ಬೆಳೆಗಳಿಗಾಗಿ ವಿಶೇಷ ಯೋಜನೆಗಳನ್ನು ಅವರು ರೂಪಿಸಿದ್ದಾರೆ. ಅವರ ಉದ್ದೇಶ ಮುಖ್ಯವಾಗಿ ಕೃಷಿ ಅಭಿವೃದ್ಧಿಯ ಜೊತೆಗೆ ಗ್ರಾಮೀಣ ಪ್ರದೇಶವನ್ನು ಸಂಪದ್ಭರಿತವಾಗಿಸುವುದು ಮತ್ತು ಅಲ್ಲಿಯ ಜನರ ಆದಾಯವನ್ನು ಸ್ಥಿರೀಕರಣಗೊಳಿಸುವುದು. ಇದಕ್ಕಾಗಿ ಅವರು ಕೃಷಿ ಅಭಿವೃದ್ಧಿ ಅಲ್ಲದೆ ಕೌಶಲ್ಯಾಭಿವೃದ್ಧಿ, ಕೃಷಿ ಮೂಲಭೂತ ಸೌಕರ್ಯದ ವಿಸ್ತರಣೆ, ಕೃಷಿಯಲ್ಲಿ ವಿಶ್ವ ಮಟ್ಟದ ತಾಂತ್ರಿಕತೆಯ ಅಳವಡಿಕೆ ಮತ್ತು ಯುವಕರು ಮತ್ತು ರೈತ ಮಹಿಳೆಯರು, ಸಣ್ಣ ಅತಿಸಣ್ಣ ರೈತರು ಮತ್ತು ಕೃಷಿ ಕಾರ್ಮಿಕರು ಇವರಿಗೆ ಅನುಕೂಲವಾಗುವಂಥ ಪ್ರಯೋಜನವಾಗುವಂಥ ಒಂದು ಹಲವಾರು ವಿಚಾರಗಳನ್ನು ಈ ಮುಂಗಡ ಪತ್ರದಲ್ಲಿ ಅವರು ಹೇಳಿದ್ದಾರೆ. ಒಟ್ಟು ಹತ್ತು ಅಭಿವೃದ್ಧಿಪರ ಸ್ತಂಭಗಳಲ್ಲಿ ಕೃಷಿ ಅಭಿವೃದ್ಧಿ ಒಂದು ಪ್ರಮುಖವಾದಂತಹ ಸ್ಥಾನವನ್ನು ಈ ಮುಂಗಡ ಪತ್ರದಲ್ಲಿ ಪಡೆದಿದೆ. ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ ಅನ್ನುವಂಥ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ರೈತರಿಗೆ ಅನುಕೂಲವಾಗುವಂತೆ ಇದನ್ನು ರೂಪಿಸಿದ್ದಾರೆ. ಅತ್ಯಂತ ಕಡಿಮೆ ಉತ್ಪಾದಕತೆಯುಳ್ಳ ಸುಮಾರು ನೂರು ಜಿಲ್ಲೆಗಳಲ್ಲಿ ಬೆಳೆ ವೈವಿಧ್ಯೀಕರಣ, ಕೃಷಿ ಉತ್ಪಾದಕತೆಯಲ್ಲಿ ಹೆಚ್ಚಳ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಗ್ರಹಣಾ ಸಾಮರ್ಥ್ಯದ ವಿಸ್ತರಣೆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೊಯ್ಲೋತ್ತರ ತಂತ್ರಜ್ಞಾನವನ್ನು ಒದಗಿಸಿ ಅದನ್ನು ಅಳವಡಿಸಿಕೊಳ್ಳುವುದಕ್ಕೆ ಉತ್ತೇಜ ಉತ್ತೇಜಿಸುವುದು, ಸಾಲದ ಪ್ರಮಾಣದಲ್ಲಿ ಹೆಚ್ಚಳ ಅಲ್ಲದೆ ಬೀಜಗಳ ಗುಣಮಟ್ಟದ ಬೀಜಗಳನ್ನು ನೀಡುವುದು ಮತ್ತು ಗೊಬ್ಬರವನ್ನು ರೈತರಿಗೆ ಒದಗಿಸುವಂತಹ ವಿಧಾನಗಳಿಂದ ಇಲ್ಲಿ ಈ ನೂರು ಜಿಲ್ಲೆಗಳಲ್ಲಿ ಕೃಷಿ ಅಭಿವೃದ್ಧಿಯನ್ನು ಹೆಚ್ಚಿಸುವುದಕ್ಕಾಗಿ ಅವರು ಬಹಳ ಒತ್ತನ್ನು ನೀಡಿದ್ದಾರೆ.
ಈಗ ನಾವು ಹವಾಮಾನ ಬದಲಾವಣೆಯಲ್ಲಿ ಏನು ಕೃಷಿ ಉತ್ಪಾದಕತೆಯಲ್ಲಿ ಏರಿಳಿತ ನೋಡ್ತೀವಿ, ಹಾಗೆಯೇ ರೈತರ ಆದಾಯದಲ್ಲೂ ಏರಿಳಿತ ನೋಡ್ತೇವೆ. ಆ ಸಂದರ್ಭದಲ್ಲಿ ಈ ಅತ್ಯಂತ ಕಡಿಮೆ ಉತ್ಪಾದಕತೆಯುಳ್ಳ ನೂರು ಜಿಲ್ಲೆಗಳಲ್ಲಿ ಕೈಗೊಳ್ಳುವಂತಹ ಈ ಕಾರ್ಯಕ್ರಮ ತುಂಬಾ ಉತ್ತಮವಾದಂತಹ ಒಂದು ಘೋಷಣೆ ಅಂತ, ಯೋಜನೆ ಅಂತ ಇಲ್ಲಿ ನಾವು ಹೇಳಬಹುದು. ಇನ್ನು ಎರಡನೇದಾಗಿ, ಹಣಕಾಸು ಸಚಿವರು ನಮ್ಮ ದೇಶದ ದ್ವಿದಳ ಧಾನ್ಯ ಪರಿಸ್ಥಿತಿಯನ್ನು ಅವಲೋಕಿಸಿ ದ್ವಿದಳ ಧಾನ್ಯ ಉತ್ಪಾದನೆ ಅತ್ಯಂತ ಕಡಿಮೆ ಇದ್ದು ನಾವು ಆಯಾತದ ಮೇಲೆ ಅವಲಂಬಿತರಾಗಿದ್ದೇವೆ. ಸಾಕಷ್ಟು ದ್ವಿದಳ ಧಾನ್ಯಗಳನ್ನು ನಾವು ಆಮದು ಮಾಡಿಕೊಳ್ತೇವೆ. ತೊಗರಿ ಇರಬಹುದು, ಉದ್ದಿರಬಹುದು, ಮತ್ತು ಬೇರೆ ಯಾವುದೋ ಒಂದು ದ್ವಿದಳ ಧಾನ್ಯ ಇರಬಹುದು, ಅದನ್ನು ಆಮದು ಮಾಡಿಕೊಳ್ತೇವೆ. ಈ ಆಮದನ್ನ ತಪ್ಪಿಸಲಿಕ್ಕೆ ಮತ್ತು ಗ್ರಾಹಕರ ಮೇಲೆ ಈ ದ್ವಿದಳ ಧಾನ್ಯಗಳ ಬೆಲೆಯ ಒತ್ತಡವನ್ನು ತಪ್ಪಿಸುವುದಕ್ಕಾಗಿ ಇನ್ನಾರು ವರ್ಷಗಳಲ್ಲಿ ನಾವು ದ್ವಿದಳ ಧಾನ್ಯಗಳಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಯೋಜನೆಯಿಂದ ಆ ದ್ವಿದಳ ಧಾನ್ಯಗಳಿಗಾಗಿ ಒಂದು ವಿಶೇಷ ಯೋಜನೆಯನ್ನು ಅವರು ರೂಪಿಸಿದ್ದಾರೆ. ಮುಖ್ಯವಾಗಿ ಉದ್ದು, ತೊಗರಿ ಮತ್ತು ಮಸೂರು ಈ ಬೆಳೆಗಳಲ್ಲಿ ಅವರು ಬೀಜ ಸಂವರ್ಧನೆ, ಗೊಬ್ಬರಗಳ ಬಳಕೆ ಮತ್ತು ಕೊಯ್ಲೋತ್ತರ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಮತ್ತು ರಾಷ್ಟ್ರೀಯ ಮಾರಾಟ ಮಹಾಮಂಡಳ ನಫೆಡ್ ಮತ್ತು ರಾಷ್ಟ್ರೀಯ ಸಹಕಾರ ಸಂಘಟನೆ ಎನ್ಸಿಸಿಎಫ್ ಇವುಗಳ ಆಶ್ರಯದಿಂದ ಈ ದ್ವಿದಳ ಧಾನ್ಯ ಬೆಳೆಗಾರರಿಗೆ ಬೆಳೆಯುವ ಮೊದಲು ಏನು ಅವರಿಗೆ ಇನ್ಪುಟ್ಸ್ ಬೇಕಾದಂತಹ ಸಹಾಯ ಇರಬಹುದು, ಬೆಳೆದ ಮೇಲೆ ಅವರಿಗೆ ಮಾರಾಟ ಮಾಡಲಿಕ್ಕೆ ಬೇಕಾದಂತಹ ಅನುಕೂಲಗಳು ಅದನ್ನು ಅದನ್ನು ಮಾಡಲಿಕ್ಕೆ ಇವುಗಳನ್ನು ಅವರು ಬಳಸಿಕೊಳ್ಳಲಿಕ್ಕೆ ಯೋಜನೆಯನ್ನು ಹಾಕಿದ್ದಾರೆ. ಇದು ಮುಖ್ಯವಾಗಿ ದ್ವಿದಳ ಧಾನ್ಯಗಳಿಂದಾಗಿ ಗ್ರಾಹಕರ ಮೇಲೆ ಏನು ಬೆಲೆಗಳ ಹೊರೆ ಬೀಳ್ತಾ ಇದೆ ಅದು ಕಡಿಮೆ ಆಗಬಹುದು ಅನ್ನುವಂಥ ಒಂದು ಒಂದು ವಿಚಾರವನ್ನು ನಾವು ಇಲ್ಲಿ ಹೇಳ್ಬೋದು. ಇನ್ನು ಮೂರನೇದಾಗಿ, ಬರೀ ಉತ್ಪಾದಕತೆ ಹೆಚ್ಚಿಸುವುದಲ್ಲ, ಅದನ್ನು ವೈವಿಧ್ಯೀಕರಣೆ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅವರು ಹಣ್ಣು, ತರಕಾರಿ ಬೆಳೆಗಳಿಗೆ ಮತ್ತು ಮೀನುಗಾರಿಕೆ ಮತ್ತು ಪಶುಸಂಗೋಪನೆಯೂ ಕೂಡ ಹಲವಾರು ಉತ್ತಮ ಉತ್ತೇಜಕ ಯೋಜನೆಗಳನ್ನು ಅವರು ಮಾಡಿದ್ದಾರೆ. ಮುಖ್ಯವಾಗಿ ಸೂಪರ್ ಫುಡ್ ಅಂತಕ್ಕಂಥ ಒಂದು ಬಿರುದನ್ನು ಪಡೆದಂತಹ ಮಖಾನಾಗೆ ಒಂದು ವಿಶೇಷವಾದಂತಹ ಯೋಜನೆಯನ್ನ ಈ ವರ್ಷ ಬಜೆಟ್ನಲ್ಲಿ ನೀಡಿದ್ದನ್ನು ನಾವು ಕಾಣಬಹುದು. ಮುಖ್ಯವಾಗಿ ಬೆಳೀತಿರ್ತಕ್ಕಂಥ ಬಿಹಾರದ ರಾಜ್ಯದಲ್ಲಿ ಒಂದು ಮಖಾನ ಮಂಡಳಿ ಸ್ಥಾಪಿಸಿ ಅಲ್ಲಿ ಆ ಬೆಳೆಗಾರರಿಗೆ ಬೇಕಾದಂತಹ ತಾಂತ್ರಿಕತೆ ಇರಬಹುದು, ಬೆಳೆಯುವ ವಿಧಾನಗಳಿರಬಹುದು, ಆಮೇಲೆ ಅದನ್ನು ಸಂಸ್ಕರಿಸಿ ಅದನ್ನು ರಫ್ತು ಮಾಡುವಂತಹ ಒಂದು ನಿಟ್ಟಿನಲ್ಲಿ ಏನೇನು ಬೇಕೋ ಅದಕ್ಕಾಗಿ ಒಂದು ಮಖಾನ ಮಂಡಳಿಯನ್ನ ರಚಿಸಿ ಅಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳ ಜೊತೆಗೂಡಿ ಜೊತೆಗೂಡಿ ಈ ಮಖಾನ ಬೆಳವಣಿಗೆಯನ್ನ ವಿಸ್ತರಿಸಿ ರೈತರಿಗೆ ಆದಾಯವನ್ನ ಹೆಚ್ಚಿಸುವಂತಹ ಒಂದು ಯೋಜನೆಯನ್ನು ಇಲ್ಲಿ ಮಾಡಲಾಗಿದೆ. ಮೀನುಗಾರಿಕೆಗೆ ಕೂಡ ಒತ್ತು ನೀಡಿ ಮೀನುಗಾರಿಕೆಯನ್ನ ಉತ್ತೇಜಿಸಲಿಕ್ಕೆ ಅಂಡಮಾನ್ ನಿಕೋಬಾರ್ ಪ್ರದೇಶದಲ್ಲಿ ಒಂದು ವಿಸ್ತೃತ ಯೋಜನೆಯನ್ನ ಕೈಗೊಳ್ಳುವಂತಹ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಹತ್ತಿಗಾಗಿ ಕೂಡ ಐದು ವರ್ಷಗಳ ಯೋಜನೆಯನ್ನ ಈ ಬಜೆಟ್ನಲ್ಲಿ ನಾವು ನೋಡ್ತೇವೆ. ಅದರಲ್ಲೂ ಕೂಡ ಈ ಲಾಂಗ್ ಸ್ಟೇಪಲ್ ಕಾಟನ್ ಅಂತಕ್ಕಂತಹ ಒಂದು ಉದ್ದ ಎಳೆಯ ಹತ್ತಿಯನ್ನು ಉತ್ಪಾದಿಸೋದಕ್ಕಾಗಿ ಏನೇನು ಉತ್ತೇಜನ ಬೇಕೋ ಅದನ್ನು ನೀಡಲಿಕ್ಕೆ ಇಲ್ಲಿ ಅವರು ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ಇದಕ್ಕಾಗಿ ಇಷ್ಟೆಲ್ಲ ಮಾಡಲಿಕ್ಕೆ ನಮಗೆ ಇನ್ಪುಟ್ಸ್ ಬೇಕು. ಇನ್ಪುಟ್ಸ್ ಅಂದ್ರೆ ಬೀಜ ಇರಬಹುದು, ಗೊಬ್ಬರ ಇರಬಹುದು, ಸಾಲ ಇರಬಹುದು, ನೀರಾವರಿ ಇರಬಹುದು. ಬಜೆಟ್ನಲ್ಲಿ ಅವರು ಪ್ರಥಮವಾಗಿ ಹೇಳ್ತಾರೆ, ನಾವು ಕೃಷಿ ಮೂಲಭೂತ ಸೌಕರ್ಯವನ್ನು ವಿಸ್ತರಿಸ್ತೇವೆ ಅಂತ. ಕೃಷಿ ಮೂಲಭೂತ ಸೌಕರ್ಯದಲ್ಲಿ ಅದು ಮಾರುಕಟ್ಟೆ ಇರಬಹುದು, ಗ್ರಾಮೀಣ ರಸ್ತೆಗಳಿರ್ಬೋದು, ಅದು ಸಂಗ್ರಹಾಗಾರಗಳಿರ್ಬೋದು, ಗೋದಾಮುಗಳಿರ್ಬೋದು, ನೀರಾವರಿ ಇರಬಹುದು, ಗೊಬ್ಬರಗಳ ಲಭ್ಯತೆ ಇರಬಹುದು, ಬೀಜಗಳ ಸಂವರ್ಧನೆ ಇರಬಹುದು. ಇದನ್ನೆಲ್ಲ ಮಾಡಲಿಕ್ಕೆ ಸಾಕಷ್ಟು ಯೋಜನೆಗಳನ್ನ ಈ ಒಂದು ಬಜೆಟ್ನಲ್ಲಿ ಅವರು ನೀಡಿದ್ದಾರೆ ಅಂದರೆ ತಪ್ಪಾಗುವುದಿಲ್ಲ. ಮುಖ್ಯವಾಗಿ ರೈತರಿಗೆ ಸಿಗುವಂತಹ ಗುಣಮಟ್ಟದ ಬೀಜಗಳನ್ನು ನೀಡುವುದಕ್ಕಾಗಿ ಹೆಚ್ಚು ಇಳುವರಿ ನೀಡುವ ಬೀಜಗಳಿಗಾಗಿ ಒಂದು ವಿಶೇಷ ಯೋಜನೆಯನ್ನು ರೂಪಿಸಿದ್ದಾರೆ. ಹಾಗೇನೆ ಯೂರಿಯಾದ ಲಭ್ಯತೆ ಹೆಚ್ಚಿಸುವುದಕ್ಕಾಗಿ ಆಸಾಂನಲ್ಲಿ ಒಂದು ವಿಶೇಷ ಯೂರಿಯಾ ಘಟಕ ಸ್ಥಾಪಿಸುವುದಕ್ಕಾಗಿ ಪ್ರಸ್ತಾವನೆ ಮಾಡಿದ್ದಾರೆ. ಮತ್ತು ರೈತರಿಗೆ ಸಿಗುವಂತಹ ಸಾಲ ಸೌಲಭ್ಯದಲ್ಲಿ ಎರಡು ದೀರ್ಘಾವಧಿ ಸಾಲ ಇರಬಹುದು, ಅಲ್ಪಾವಧಿ ಸಾಲ ಇರಬಹುದು, ಇದೆರಡನ್ನು ಹೆಚ್ಚಿಸಲಿಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಮುಖ್ಯವಾಗಿ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಏನು ಯೋಜನೆಯಲ್ಲಿ ಮೊದಲು ಏನು ಸಾಲದ ಒಂದು ಗರಿಷ್ಠ ಮಿತಿ ಮೂರು ಲಕ್ಷ ಇತ್ತು, ಅದನ್ನೀಗ ಐದು ಲಕ್ಷಕ್ಕೇರಿಸಿ ರೈತರು ಯಾವುದೇ ಕಾಗದ ಪತ್ರಗಳಿಲ್ಲದೆ, ಹೆಚ್ಚು ಕಾಗದ ಪತ್ರಗಳಿಲ್ಲದೆ ಸಾಲವನ್ನ ಸುಗಮವಾಗಿ ಪಡೆದುಕೊಳ್ಳುವಂತಹ ಒಂದು ಐದು ಲಕ್ಷಗಳವರೆಗೆ ಸಾಲವನ್ನು ಪಡೆದುಕೊಳ್ಳಲಿಕ್ಕೆ ಇಲ್ಲಿ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ರೈತ ಉತ್ಪಾದಕ ಸಂಸ್ಥೆಗಳು ಇತ್ತೀಚಲಾಗಿ ತುಂಬಾ ಒಂದು ಉತ್ತಮ ಸಾಂಸ್ಥಿಕ ಬದಲಾವಣೆಯಾಗಿ ರೈತರಿಗೆ ಹಲವಾರು ಅವರು ಬೆಂಬಲಗಳನ್ನು ನೀಡ್ತಾ ಇವೆ. ಆ ರೈತ ಉತ್ಪಾದಕ ಸಂಸ್ಥೆಗಳನ್ನ ಬಲವರ್ಧನೆ ಕೂಡ ಇಲ್ಲಿ ಸಾಕಷ್ಟು ಯೋಜನೆಗಳನ್ನು ನಾವು ನೋಡಬಹುದು. ಮುಖ್ಯವಾಗಿ ರೈತರಿಗೆ ಇದೆಲ್ಲ ಮಾಹಿತಿಗಳು ಹೇಗೆ ತಲುಪಬೇಕು, ಇದನ್ನು ಕೂಡ ಮಾನ್ಯ ಸಚಿವರು ಗಮನದಲ್ಲಿಟ್ಟುಕೊಂಡು ಒಂದು ಕೃಷಿ ವಿಸ್ತರಣೆಗಾಗಿ ಒಂದು ಉಪಯೋಜನೆಯನ್ನು ಕೂಡ ಇದರಲ್ಲಿ ಘೋಷಣೆ ಮಾಡಿದ್ದಾರೆ. ಆಮೇಲೆ ಈ ಎಲ್ಲದಕ್ಕಾಗಿ ಸುಮಾರು ಒಂದು ಪಾಯಿಂಟ್ ಐವತ್ತೆರಡು ಟ್ರಿಲಿಯನ್ ರೂಪಾಯಿಗಳಷ್ಟು ವೆಚ್ಚದ ಯೋಜನೆಯನ್ನ ಕೃಷಿ ಸಚಿವರು ಇದರಲ್ಲಿ ಮಾಡಿದ್ದಾರೆ. ಇದು ರೈತರಿಗೆ ಸಿಗುವಂತಹ ಸಾಲದ ಪ್ರಮಾಣದ ಹೊರತಾಗಿ ಇಷ್ಟು ಹಣವನ್ನ ಕೃಷಿಯ ಮೇಲೆ ಹೂಡಿಕೆ ಮಾಡುವುದಕ್ಕಾಗಿ ಅವರು ಘೋಷಣೆ ಮಾಡಿದ್ದಾರೆ. ಇದು ಒಟ್ಟಾರೆ ಅವರು ಹಾಕಿಕೊಂಡಂತಹ ಗುರಿಯಾದಂತಹ ಕೃಷಿಯ ಬೆಳವಣಿಗೆ, ಕೃಷಿಯ ವೈವಿಧ್ಯೀಕರಣ, ರೈತರ ಹಾಗೂ ಗ್ರಾಮೀಣ ಜನರ ಆದಾಯದಲ್ಲಿ ಹೆಚ್ಚಳ ಮಾಡುವುದಕ್ಕೆ ಅವರು ಏನೇನು ಯೋಜನೆಗಳು ಬೇಕು ಆ ಯೋಜನೆಗಳನ್ನ ಒಂದು ಒಳ್ಳೆಯ ಒಂದು ಫ್ರೇಮ್ವರ್ಕ್ನಲ್ಲಿ ಅವರು ತಂದಿದ್ದಾರೆ ಅನ್ನೋದರಲ್ಲಿ ಏನೂ ತಪ್ಪಿಲ್ಲ. ಈ ಯೋಜನೆಗಳನ್ನು ಸರಿಯಾಗಿ ಅನುಷ್ಠಾನಗೊಂಡರೆ ರೈತರ ಒಂದು ಆದಾಯ ಏರುವುದಲ್ಲದೆ ನಾವು ಈಗ ಈ ಹವಾಮಾನ ಬದಲಾವಣೆಯಿಂದಾಗಿ ಏನು ಏರಿಳಿತ ಕಾಣ್ತೀವಿ ನಾವು ಬೆಲೆಗಳಲ್ಲಿ, ಆದಾಯದಲ್ಲಿ, ಅದನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಈ ಒಂದು ಘೋಷಣೆಗಳು ಉಪಯೋಗ ಆಗ್ತವೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಇಂಥ ಒಂದು ಬಜೆಟ್ ಅನ್ನ ಮಂಡಿಸಿದ್ದಕ್ಕಾಗಿ ನಾನು ಮಾನ್ಯ ಹಣಕಾಸು ಸಚಿವರನ್ನ ಅಭಿನಂದಿಸುತ್ತೇನೆ.
ಇದುವರೆಗೆ ನಿನ್ನೆ ವಿತ್ತ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನಲ್ಲಿ ಕೃಷಿಗಾಗಿ ಸಲ್ಲಿಸಿದ ಪ್ರಸ್ತಾವನೆಗಳು ಈ ಕುರಿತಂತೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡವರು ಹಾವೇರಿ ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ಕುಲಸಚಿವರಾದ ಪ್ರೊಫೆಸರ್ ಎಸ್ ಟಿ ಬಾಗಲಕೋಟೆಯವರು.
ಒಟ್ಟಾರೆಯಾಗಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣದಲ್ಲಿ ಉತ್ಕೃಷ್ಟತಾ ಕೇಂದ್ರಗಳ ಸ್ಥಾಪನೆಗೆ ಐದುನೂರು ಕೋಟಿ ರೂಪಾಯಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೂರನೇ ಅವಧಿಯ ಮೊದಲ ಬಜೆಟ್ ಇದಾಗಿದೆ. ಆದಾಯ ತೆರಿಗೆ ಮಿತಿಯನ್ನ ಕಡಿಮೆ ಮಾಡಲಾಗಿದೆ. ಜೀವ ವಿಮಾ ಕ್ಷೇತ್ರದಲ್ಲಿ ಎಫ್ಡಿಐ ನೇರ ವಿದೇಶಿ ಹೂಡಿಕೆಗೆ ಶೇಕಡಾ ಎಪ್ಪತ್ನಾಲ್ಕರಿಂದ ಶೇಕಡಾ ನೂರರವರೆಗೆ ಅವಕಾಶ ಕಲ್ಪಿಸಲಾಗಿದೆ. ಒಟ್ಟು ಮೂವತ್ತಾರು ಜೀವರಕ್ಷಕ ಔಷಧಿಗಳ ಕಸ್ಟಮ್ಸ್ ಡ್ಯೂಟಿ ಮೇಲೆ ವಿನಾಯಿತಿ ನೀಡಲಾಗಿದೆ.